ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಎಲ್ಲರೂ ಅವರ ಮನಸ್ಸಿನಲ್ಲಿರುವುದನ್ನು ನಿಜವಾಗಿಯೂ ಸ್ಪಷ್ಟವಾಗಿ ವ್ಯಕ್ತಪಡಿಸಿದರೆ ಜೀವನ ಸುಲಭವಾಗಿರಬಹುದು, ಸಂಬಂಧಗಳು ಸುಲಭವಾಗಿರಬಹುದು ಎಂದು ನಿನಗೆ ಅನಿಸಬಹುದು. ಎಲ್ಲರಿಗೂ ತನ್ನ ಮನಸ್ಸಿನಲ್ಲಿರುವ ಮಾತುಗಳನ್ನು ವ್ಯಕ್ತಪಡಿಸುವುದು ಸುಲಭವಲ್ಲ. ಜನರ ಭಾವನೆಗಳಿಗೆ ಗಮನವನ್ನು ನೀಡಿದರೆ ಸಾಕು, ಅವರನ್ನು ಅರ್ಥ ಮಾಡಿಕೊಳ್ಳಲು ಶಬ್ದಗಳ ಅಗತ್ಯವಿರುವುದಿಲ್ಲ. ಜನರು ಹೇಳುವ ಮಾತುಗಳಿಗಿಂತ ಅವರ ಭಾವನೆ ನಿಜವಾಗಿರುತ್ತದೆ. ಅದೇ ಸತ್ಯ. ಯಾವುದೇ ಪಯಣದಲ್ಲಿ ನೀನು ಒಂಟಿಯಾಗಿರಲು ನಾನು ಅನುಮತಿಸುವುದಿಲ್ಲ. ಈ ನಿನ್ನ ಸಾಯಿ ನಿನ್ನ ಜೊತೆ ಇರುವಾಗ ನಿನಗೆ ಸಹಾಯದ ಕೊರತೆ ಇಲ್ಲ. ನೀನು ಸದಾ ಸಾಯಿ ಶಕ್ತಿಶಾಲಿ. ನಿನ್ನ ಜೀವನ ಹೇಗಿರಬೇಕೆಂದು ನೀನು ಕಾಣುವ ಕನಸಿನಲ್ಲಿ ತನಗೆ ಮಾತ್ರವಲ್ಲ, ಎಲ್ಲರಿಗೂ ಸಂತೋಷವಿರಲಿ. ನೀನು ಬಯಸುವುದನ್ನು ನೀನು ಪಡೆದ ಮೇಲೆಯೂ ನೀನು ನಿನ್ನ ಜೀವನದ ತತ್ವಗಳನ್ನು ಕಳೆದುಕೊಳ್ಳದೆ ನೀನು ಸದಾ ನೀನಾಗೇ ಇರುವೆ ಎನ್ನುವ ಪ್ರಮಾಣವನ್ನು ಮಾಡು. ನಿನ್ನಲ್ಲಿರುವ ಸಾಯಿ ಸ್ವರೂಪ ನಿನ್ನಿಂದ ಎಂದೂ ದೂರವಾಗುವುದಿಲ್ಲ. ನೀನೇ ಸಾಯಿ, ನೀನೇ ಎಲ್ಲ. ನನ್ನ ಮಗುವೇ, ನೀನು ಯಾರು ಎಂದು ನೀನು ತಿಳಿದುಕೊಳ್ಳಲು ಪ್ರಯತ್ನವನ್ನು ಮಾಡಬೇಡ. ನೀನು ನನ್ನ ಅಂಶವೆಂದು ತಿಳಿದು ನೀನು ಮಾಡುವುದು ನನ್ನ ಕಾರ್ಯ, ನೀನಾಡುವುದು ನನ್ನ ಮಾತು, ನಿನ್ನ ಸೇವೆ ನನ್ನ ಇಚ್ಛೆ ಎಂಬುದನ್ನು ಮಾತ್ರ ನೀನು ಅರಿತರೆ ಸಾಕು.
ನೀನು ನನ್ನ ಮಗು, ನೀನೆಲ್ಲೇ ಹೋದರೂ ಒಳ್ಳೆಯದನ್ನೇ ಮಾಡು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.